ಬೇರೆಯವರೆಲ್ಲ ಸೇರ್ಕೊಂಡಿದ್ದಾರೆ ಇದರ ಜೊತೆಗೆ ಅವರೆಲ್ಲ ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ ನಾವು ಇದರ ವಿರುದ್ದ ಯಾಕಂದರೆ ಇದು ಅವ್ರು ತಗೊಂಡಿರ್ತಕ್ಕಂಥ ನಿರ್ಣಯ ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ನಿರ್ಣಯ ಸಂವಿಧಾನಕ್ಕೆ ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು ಕಾನೂನಿಗೆ ವಿರುದ್ದವಾಗಿರ್ತಕ್ಕಂಥದ್ದು ಅದರಿಂದ ನಾವು ಕೋರ್ಟ್ನಲ್ಲಿ ಇದನ್ನು ಪ್ರಶ್ನೆ ಮಾಡಿ ನಾವು ಲೀಗಲ್ ಪ್ಯಾಕ್ಟ್ ಅನ್ನು ಮಾಡುತ್ತೇವೆ command is with me, the entire cabinet is with me, the government is with me, all MLS are with me, all, all, all Congress MLS are with me, MLCs are with me, all, all Lok Sabha, Sabha members are with me. ನಾವು ರಾಜೀನಾಮೆ ಕೊಡ್ತಕ್ಕಂತ ಯಾವುದೇ ತಪ್ಪನ್ನು ಮಾಡಿಲ್ಲ ಅವರು ತಪ್ಪು ಮಾಡಿರ್ತಕ್ಕಂಥ ಅವರು ಕಾನೂನು ಬಾಗಿರುವ ಸಂವಿಧಾನವಾಗಿರುವ ಇರ್ತಾರೆ ಇವತ್ತು ರಾಜ್ ರಾಜಕೀಯ ತಾಳವಾಗಿ ಉಪಯೋಗಿಸ್ಕೊತಾ ಇದ್ದಾರೆ ರಾಜ್ಭವನ ಸಿ ರಾಜ್ಭವನದ ರಾಜ್ಯಪಾಲರು ಅವರು ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಬೇರೆಯವರೆಲ್ಲ ಸೇರ್ಕೊಂಡಿದ್ದಾರೆ ಇದರ ಜೊತೆಗೆ ಅವರೆಲ್ಲ ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ ನಾವು ಇದರ ವಿರುದ್ಧ ಯಾಕಂದರೆ ಇದು ಅವರು ತಗೊಂಡಿರ್ತಕ್ಕಂಥ ನಿರ್ಣಯ ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ನಿರ್ಣಯ ಸಂವಿಧಾನಕ್ಕೆ ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು ಅದರಿಂದ ಆ ಕೋರ್ಟ್ನಲ್ಲಿ ಇದನ್ನ ಪ್ರಶ್ನೆ ಮಾಡಿ ನಾವು ಲೀgal ಫ್ಯಾಕ್ಟ್ ಅನ್ನು ಮಾಡುತ್ತೇವೆ ಹೈ ಕಮಾಂಡ್ ಹೈ ಕಮಾಂಡ್ ಫೋನ್ ಮಾಡಿ ಸರ್ ಹೈ ಕಮಾಂಡ್ ಹೈ ಕಮಾಂಡ್ ಇಸ್ ವಿತ್ ಮೀ ದಿ ಎಂಟೈರ್ ಕ್ಯಾಬಿನೆಟ್ ಇಸ್ ವಿತ್ ಮೀ ದಿ ಗವರ್ನಮೆಂಟ್ ಇಸ್ ವಿತ್ ಮೀ all mlas are with me all all, all congress mlas are with me mlcs are with me bjp ರಾಜನಂದಾ ರಾ

ನಾವು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೇ ತಪ್ಪನ್ನು ಮಾಡಿಲ್ಲ ಅವರು ತಪ್ಪು ಮಾಡಿರ್ತಕ್ಕಂಥ ಅವರು ಕಾನೂನು ಬಾಗಿರುವ ನಡ್ಕುತ್ತಾರೆ ಅವರು ಸಂವಿಧಾನವಾಗಿರುವ ನಡ್ಕುತ್ತಾರೆ ಇವತ್ತು ರಾಜ್ಭವನವನ್ನು ರಾಜಕೀಯ ತಾಳವಾಗಿ ಉಪಯೋಗಿಸ್ಕೊತಾ ಇದ್ದಾರೆ ಸಿ ರಾಜಭವನದ ರಾಜ್ಯಪಾಲರು ಅವರು ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ